ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಮಾರ್ಚ್ 15ನೇ ತಾರೀಕು ಕುಜ ಮಕರ ರಾಶಿಯನ್ನು ಬಿಟ್ಟು ಕುಂಭರಾಶಿಗೆ ಪ್ರವೇಶ ಆಗ್ತಾನೆ. ಮಾರ್ಚ್ 15ಕ್ಕೆ ಪ್ರವೇಶ ಆದರೆ ಏಪ್ರಿಲ್ 23ನೇ ತಾರೀಕುವರೆಗೂ ಕೂಡ ಕುಜ ಕುಂಭರಾಶಿನಲ್ಲಿ ಶನಿ ಮನೆಯಲ್ಲಿ ಫಲ ಕೊಡ್ತಕ್ಕಂಥದ್ದು, 1.25 ತಿಂಗಳು ಇರ್ತಾನೆ. ಸೊ ಕುಜನ್ನ ಎಲ್ಲರೂ ನೆಗೆಟಿವ್ ಮಾಡಿಟ್ಬಿಟ್ಟಿದ್ದಾರೆ ಇವತ್ತು. ಏನು ಕುಜದೋಷ ಅಂತ. ಈ ಕುಜದೋಷನ ಜಾಬ್ಗೆ ಹೇಳ್ತಾರ ಇಲ್ಲ, ಹೆಲ್ತ್ಗೆ ಹೇಳ್ತಾರ ಇಲ್ಲ, ದುಡ್ಡಿಗೆ ಹೇಳ್ತಾರ ಇಲ್ಲ, ಹೇಳೋದೇ ಮ್ಯಾರಿಡ್ ಲೈಫ್ಗೆ. ಅದೊಂದಕ್ಕೆ ಯಾಕೆ ಬರುತ್ತೆ, ಉಳ್ದೋಗಿ ಬರಲ್ವಾ? ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಜಾಬ್ಗೆ ಪ್ರಾಬ್ಲಮ್ ಇದ್ದರೆ ಕುಜದೋಷ ಅಂದರೂ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ, ಹೆಲ್ತಲ್ಲಿ ಕುಜದೋಷ ಅಂದರೂ ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ, ಮ್ಯಾರಿಡ್ ಲೈಫಿಗೆ ಮಾತ್ರನೇ ತಲೆ ಕೆಡಿಸ್ಕೊಳ್ಳೋದು. ಏಕೆಂದರೆ ಕುಜ ಕೋಪಕ್ಕೆ ಕಾರಕ, ದೋಷ ಇದ್ದರೆ ಏನೋ ಆಗ್ಬಿಡುತ್ತೆ, ಎದುರುತ್ತಾರೆ. ಅದಕ್ಕೆ ಅದನ್ನು ಬಂಡವಾಳ ಮಾಡ್ಕೊಂಡಿದ್ದಾರೆ ಪ್ರತಿಯೊಬ್ಬರು ಇವತ್ತು. ಸೊ ಕುಜದೋಷ ಅಂತಕ್ಕಂಥದ್ದು ಶಾಸ್ತ್ರದಲ್ಲೂ ಕೊಟ್ಟಿಲ್ಲ. ಕೆಲವೊಂದು ಜನ್ಮದೋಷಗಳು ಬರುತ್ತೆ ಕುಜದೋಷ ಅಂತ. ಸೊ ಇಲ್ಲಿ ಪ್ರತಿಯೊಂದು ಮದುವೆ ವಿಷಯಕ್ಕೆ ತೊಗೊಬಂದಿದ್ದಾರೆ ಹೊರತು ಬೇರೆ ಬೇರೆ ವಿಷಯಕ್ಕೆ ಹೇಳೋದೇ ಇಲ್ಲ. ಸ್ವಲ್ಪ ಜನ ಥಿಂಕ್ ಮಾಡಬೇಕು, ಥಿಂಕ್. ಒಬ್ಬ ಅಸ್ಟ್ರಾಲಜರ್ ಆದವರು ದಶಾಭುಕ್ತಿ ಬಗ್ಗೆ ಮಾತಾಡಬೇಕಾಗತ್ತೆ. ಇವತ್ತು ಯಾರೂ ಮಾತಾಡೋದೇ ಇಲ್ಲ. ಸೊ ಅಲ್ಲಿ ಪ್ರತಿಯೊಂದು ಸುಳ್ಳೇ ಇರ್ತಕ್ಕಂಥದ್ದು ಜಗತ್ತಲ್ಲಿ. ಜನ ಸುಳ್ಳು ನಂಬಿ ಹಾಳಾಗ್ತಕ್ಕಂಥದ್ದು ಜಾಸ್ತಿ ಇದೆ ಕಲಿಯುಗದಲ್ಲಿ. ಅದರಲ್ಲೂ ಎಸ್ಪೆಷಲಿ ಹಿರಿಯರು, ಯಂಗ್ಸ್ಟಾರ್ಸ್ ಬಿಡಿ, ಇವತ್ತು ನಮ್ಮ ಎಪಿಸೋಡ್ಗಳು ನೋಡ್ತಾರೆ, ಅದರ್ ರಿಲೇಟೆಡ್ ನಂಗೆ ಗೊತ್ತಿಲ್ಲ, ನೋಡೋರು ನಂಬ್ತಾರೆ, ಓ ಈ ಥರ ದೋಷ ಇಲ್ಲ, ದಶಾಭುಕ್ತಿ ಇಂಪಾರ್ಟೆಂಟಾ ಅಂತ. ಈ ಹಿರಿಯರಿದ್ದಾರಲ್ಲ, ಇವ್ರು ನಂಬೋದಿಲ್ಲ. ಅಲ್ಲೋಗೇ ಗಣಕೂಟ ತೋರಿಸೋದು, ಕುಜ ದೋಷ ಇದ್ದರೆ ಪೂಜೆ ಮಾಡ್ಸೋಕೆ ಹೋಗೋದು, ಕುಂಭ ವಿವಾಹ ಮಾಡ್ಸೋಕೆ ಹೋಗೋದು, ಇದು ಹಿರಿಯರ ಪ್ರಾಬ್ಲಮ್ ಇದೆ ಇವತ್ತಿನ ಕಾಲದಲ್ಲಿ. ಜಾತಕ ಹೊಂದಾಣಿಕೆ ಇಲ್ಲ, ಕ್ಯಾನ್ಸಲ್. ಜಾತಕ ಹೊಂದಾಣಿಕೆ ಇಲ್ಲ ಅಂತ ಕ್ಯಾನ್ಸಲ್ ಅಂತ ಹೇಳಬೇಕು ಅಂದರೆ ದಶಾಭುಕ್ತಿ ನೆಗೆಟಿವ್ ಇರಬೇಕು ಮದುವೆ ಜೀವನಕ್ಕೆ. ಪಾಸಿಟಿವ್ ಇದ್ದರೆ ಸಾಧ್ಯ ಇಲ್ಲ, ಪಾಸಿಟಿವ್ ಇದ್ದರೆ ಗುಡ್ಡೆ ಇರುತ್ತೆ. ಆ ಗಣಕೂಟ ನೋಡ್ಬಿಡೋದು, ಕ್ಯಾನ್ಸಲ್ ಮಾಡಿಬಿಡೋದಂತೆ. ಸೊ ಇದು ಒಳ್ಳೆಯದಲ್ಲ. ಕಲಿಯುಗದಲ್ಲಿ ಏನಾಗುತ್ತೆ ಅಂದರೆ ಕಲಿ ಪ್ರವೇಶದಿಂದ ಮನುಷ್ಯನಿಗೆ ತಪ್ಪು ತಿಳುವಳಿಕೆಗಳು ಜಾಸ್ತಿ ಬರುತ್ತೆ. ಆ ತಪ್ಪು ತಿಳುವಳಿಕೆ ಏನು ಮಾಡುತ್ತೆ? ಸಮಸ್ಯೆ ತಂದು ಕೊಡುತ್ತೆ. ಸಮಸ್ಯೆ ಬಂದಾಗ ಒದ್ದಾಡ್ತೀರಾ, ಒದ್ದಾಡಾದ್ಮೇಲೆ ಪರಿಹಾರಕ್ಕೆ ಹೋಗ್ತೀರಾ, ಅದು ಪರಿಹಾರ ಆಗಲ್ಲ. ಸೊ ಜೀವನದಲ್ಲಿ ಕಠಿಣ ಪರಿಸ್ಥಿತಿಗಳು ಬರ್ತಕ್ಕಂಥದ್ದು. ಅದಕ್ಕೆ ಶಾಸ್ತ್ರಗಳನ್ನ ಭಗವಂತ ಯಾರ ಕೈಲಿ ಕೊಡಿಸ್ಬೇಕೋ ಕೊಡಿಸೇ ಕೊಡಿಸ್ತಾನೆ. ತಿಳ್ಕೊಬೇಕಷ್ಟೆ. ಆ ತಿಳ್ಕೊಳ್ಳೋ ಜ್ಞಾನ ಇವತ್ತು ಎಲ್ಲರಿಗೂ ಇರಬೇಕು. ಸೊ ಇವತ್ತು ಏನಾಗಿದೆ ಅಂದರೆ ಜ್ಯೋತಿಷ್ಯ ಕಲಿತಿಲ್ಲ ಆದರೂ ಅವ್ರು ಫೇಮಸ್ಸು, ಬೇಸಿಕ್ ತಿಳ್ಕೊಂಡಿರ್ತಾರೆ, ಕುಂಡ್ಲಿ ಬಗ್ಗೆ ಗೊತ್ತಿರುತ್ತೆ ಆದರೂ ಅವ್ರು ಫೇಮಸ್ಸು, ಜನ ಅವ್ರು ನಂಬ್ಕೋತಾರೆ. ಯಾಕೆಂದರೆ ಫೇಮಸ್ ಆಗಿದ್ದಾರೆ ಅಂದರೆ ಇವ್ರು ಹೇಳೋದೆಲ್ಲ ನಿಜ ನಂಬ್ತಾರೆ. ನಂಬಿ ಅವ್ರ ಹತ್ರ ಹೋಗ್ತಾರೆ, ದುಡ್ಡು ಕಳ್ಕೊತಾರೆ. ಪ್ರತಿಯೊಬ್ಬರು ನಮ್ಮ ಕನ್ಸಲ್ಟೇಷನಲ್ಲಿ ನೋಡಿದ್ದೀವಿ, ಕಣ್ಣೀರು ಹಾಕೊಂಡು ಕಾಲ್ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ದುಡ್ಡು ಕೀಳ್ತಾರೆ, ಮಾನಸಿಕವಾಗಿ ಕೀಳ್ತಾರೆ. ಇವ್ರು ಕಷ್ಟ ಅಂತ ಅಲ್ಲಿಗೆ ಹೋದರೆ ಓ ಈ ಬಲಿ ಕೊಡಿ, ಆ ಬಲಿ ಕೊಡಿ, ಇಷ್ಟು ಸಾವಿರ ಕೊಡಿ, ಅಷ್ಟು ಸಾವಿರ, ಎಷ್ಟು ದಿನ ತಂದು ಕೊಡ್ತಾರೆ ಜನ? ಒಂದು ಫೀಸ್ ಇಟ್ಬಿಟ್ಟು ಗುಡ್ ಆರ್ ಬ್ಯಾಡ್ ಹೇಳ್ ಕಳ್ಸೋನು ಒಬ್ಬ ಅಸ್ಟ್ರಾಲಜರು. ಇದಕ್ಕೆ ದೋಷ ಇದೆ, ಇಷ್ಟು ದುಡ್ಡು ಕೊಡಿ ನಾನು ಕ್ಲಿಯರ್ ಮಾಡಿಬಿಡ್ತೀನಿ ಅನ್ನೋನು ಪೆದ್ದ ಶಿಖಾಮಣಿಯವನು. ಹೊಟ್ಟೆಪಾಡಿಗೆ ಮೋಸ ಮಾಡ್ತಾ ಇದ್ದಾನೆ. ಮೋಸದ ಜೀವನ ಅದು. ಅಲ್ಲಿ ಕಾವಿ ಹಾಕೊಂಡು ಕೊಟ್ಟಿರ್ತಾರೆ, ಹೋಗ್ಬಿಡ್ತೀರಾ, ಮೋಸ ಮಾಡ್ತಾನೆ. ಸ್ಟ್ರೈಟ್ ಫಾರ್ವರ್ಡ್ ಜ್ಯೋತಿಷ್ಯ ಹೇಳೋರ ಹತ್ರ ಹೋಗ್ಬೇಕು ಯಾವತ್ತು. 95% ಫೇಕೇ ಇರೋದು, ಇನ್ನು 5% ಜನದಲ್ಲೇ ನಿಮ್ಗೆ ಒಳ್ಳೆಯವ್ರು ಸಿಗೋದು. ಕರೆಕ್ಟಾಗಿ ಹೇಳೋ ಅಸ್ಟ್ರಾಲಜಿ. ಅದರಲ್ಲಿ ಕರೆಕ್ಟಾಗಿ ಹೇಳೋ ಅಸ್ಟ್ರಾಲಜಿ ಕಲ್ತಿರ್ತಾರೆಲ್ಲ, ಅವರು ಸುಳ್ಳು ಹೇಳ್ತಾರೆ. ಇದೇ ಸಮಸ್ಯೆ ಬಂದಿರೋದು ನಮ್ಮ ಭಾರತ ದೇಶದಲ್ಲಿ. ಗೊತ್ತಿಲ್ಲ ಅಂದರೆ ಒಂದು ಸೈಡು, ಪ್ರತಿಯೊಬ್ಬರಿಗೂ ಗೊತ್ತು, ದಶಾಭುಕ್ತಿ ಕಾಂಬಿನೇಷನ್ಸ್ ಗೊತ್ತಿದೆ, ಎಷ್ಟೋ ಜನ ಕಲ್ತಿದ್ದಾರೆ ಅಸ್ಟ್ರಾಲಜಿನ, ಆದರೂ ಭಯಪಡಿಸ್ತಾರೆ ಇನ್ನೊಬ್ಬರಿಗೆ, ಆದರೂ ರಾಶಿ ಭವಿಷ್ಯ ಹೇಳ್ತಾರೆ, ಆದರೂ ಸುಳ್ಳು ಹೇಳ್ತಾರೆ. ಸ್ವಭಾವಗಳು ಏನು ಮಾಡೋಕ್ಕಾಗಲ್ಲ, ಇರಲಿ. ಸೊ ಇವಾಗ ಯಾರಿಗೆ ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಕುಜ ಪಾಸ್ ಆಗ್ತಾ ಇರುತ್ತೋ ನಾವು ಹೇಳ್ತಕ್ಕಂಥದ್ದು 15 to 20% ಬರುತ್ತೆ. ಜಾತಕದಲ್ಲಿ ಯಾರಿಗೆ ಕೆಲವೊಂದು ಫಲಗಳಿರಲ್ಲ, ಗೋಚಾರದಲ್ಲಿ ಸಿಗ್ತಕ್ಕಂಥ ಸಾಧ್ಯತೆ, ಅಥವಾ ಜಾತಕದಲ್ಲಿ ಒಳ್ಳೆ ಫಲ ಇದೆ, ಗೋಚಾರದಲ್ಲೂ ಬಂತ ಅದ್ಭುತವಾಗಿರ್ತಕ್ಕಂಥ ಫಲ. ಸೊ ಅದಕ್ಕೆ ಗೋಚಾರ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಆ್ಯಡ್ ಆನ್ ಮಾಡ್ಕೊಳ್ಳೋಕ್ಕಷ್ಟೇ ಹೊರತು ನಿಮ್ಮ ಪರ್ಸನಲ್ ಜಾತಕ ಅಂತಕ್ಕಂಥದ್ದೇ ಇಂಪಾರ್ಟೆಂಟ್. ಮೈಂಡಲ್ಲಿ ಇಟ್ಕೋಬೇಕು ಇದನ್ನು. ನಾವು ಗೋಚಾರ ಏನೇ ಹೇಳಿ 20ರಿಂದ 30% ಹೈಯೆಸ್ಟು ನಿಮ್ಮ ಪರ್ಸನಲ್ ಜಾತಕಕ್ಕೆ ಆ್ಯಡ್ ಆನ್ ಆಗುತ್ತೆ ಹೊರತು ಗೋಚಾರನೇ ಕಂಪ್ಲೀಟಾಗಲ್ಲ, ಮೈಂಡಲ್ಲಿರಲಿ. ಸೊ ಇವಾಗ ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿದೆ ನೋಡೋಣ, ಒಂದು ಕಾಲು ತಿಂಗಳು. ಸೊ ಎಜುಕೇಷನ್ ಡಿಪಾರ್ಟ್ಮೆಂಟ್ ನೋಡೋಣ. ಎಜುಕೇಷನಲ್ಲಿರ್ತಕ್ಕಂಥವ್ರಿಗೆ ತುಂಬ ಲಾಭಕರವಾಗಿರ್ತಕ್ಕಂಥ ಸಮಯ ಅದ್ಭುತವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಇಂಕ್ರಿಮೆಂಟ್ ಟೈಮ್ ಏನಾರು ಇದ್ದರೆ ಇಂಕ್ರಿಮೆಂಟ್ ಆಗುತ್ತೆ. ಬಿಸ್ನೆಸ್ ಮಾಡೋರಿಗೆ ಒಳ್ಳೆ ಲಾಭದ ಸಮಯ, ಅದರಲ್ಲೂ ಕಮಿಷನ್ ಏಜೆಂಟ್ಗಳಿಗೆ ಸಿಕ್ಕಾಬಟ್ಟೆ ಲಾಭ. ಹಾಗೆ ಸಡನ್ ಮನಿ ಗೈನ್ ಆಗ್ತಕ್ಕಂಥದ್ದು ಗೋಚಾರ ರೀತಿ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಮೀಡಿಯಮ್ ಆಗಿರ್ತಕ್ಕಂಥದ್ದು, ಸಣ್ಣ ಪುಟ್ಟ ಗಲಾಟೆ ಇದ್ದರೆ ಕಡಿಮೆ ಆಗುತ್ತೆ. ವಧುವರರನ್ನ ಹುಡುಕ್ತಾ ಇದ್ದರೆ ಡಿಸೈಡ್ ಮಾಡಲಿಕ್ಕಾಗಲ್ಲ, ತುಂಬ ಆಫರ್ಸ್ ಬರುತ್ತೆ, ಡಿಸೈಡ್ ಮಾಡೋಕ್ಕಾಗಲ್ಲ. ಸೊ ಹಾಗೆ ಆರೋಗ್ಯ ತುಂಬ ಚೆನ್ನಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಸ್ಯೆ ಇದ್ದರೆ ಮೆಡಿಸಿನ್ ಸಿಗುತ್ತೆ, ಕಡಿಮೆ ಆಗುತ್ತೆ. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನದವರಿಗೆ ಎಜುಕೇಷನ್ ಮುನ್ನಡೆ, ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ, ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಬರುತ್ತೆ, ಆದರೆ ತುಂಬ ಖರ್ಚುಗಳಿರ್ತಕ್ಕಂಥದ್ದು, ಮತ್ತು ಹಣ ಬಂದರೂ ಕೂಡ ಮತ್ತೆ ಇನ್ವೆಸ್ಟ್ಮೆಂಟ್ ಆಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಈಗೋ ಕ್ಲ್ಯಾಶ್ ವಿಪರೀತ ಆಗ್ತಕ್ಕಂಥದ್ದು, ಗಲಾಟೆಗೆ ಹೋಗ್ತಕ್ಕಂಥದ್ದು, ನಾನಾ ನೀನಾ ಅಂತ ಫೈಟ್ ಬೀಳ್ತಕ್ಕಂಥ ಸಾಧ್ಯತೆ ಹೆಚ್ಚಿದೆ. ಸಮಾಧಾನವಾಗಿರಿ. ಉತ್ತಮ ವಧುವರರನ್ನ ಹುಡುಕ್ತಾ ಇದ್ದರೂ ಕೂಡ ಸ್ಟೇಟಸ್ ವಿಚಾರದಲ್ಲೋ, ಜಾತಿ ವಿಚಾರದಲ್ಲೋ, ಎಜುಕೇಷನ್ ವಿಚಾರದಲ್ಲೋ ಮ್ಯಾಚ್ ಆಗ್ದೇ ಕ್ಯಾನ್ಸಲ್ ಆಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಆರೋಗ್ಯ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ನೋಡ್ಕೊಳ್ಳಿ ವೃಷಭ ಲಗ್ನದವರು.
ನೆಕ್ಸ್ಟ್ ಒನ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿದೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ತುಂಬ ಒಳ್ಳೆಯದು. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ. ಆದರೆ ಲಾಭದ ಕಾಂಬಿನೇಷನ್ ಮೀಡಿಯಮ್ ಗುಡ್ ಅಂತ ಹೇಳ್ಬೋದು. ಆದರೆ ಜಾಬ್ ಚೇಂಜ್ ಮಾಡೋರಿಗೆ ಸ್ವಲ್ಪ ಗುಡ್ ಟೈಮ್. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಕಷ್ಟದಿಂದ ರೊಟೇಷನ್ ಆಗಿ ಬರ್ತಕ್ಕಂಥ ತೋರಿಸ್ತದೆ. ಒಳ್ಳೆ ಲಾಭ ಇರುತ್ತೆ, ಹಣ ಬಂದೇ ಬರುತ್ತೆ, ಆದರೆ ಕಡಿಮೆ ಹಣ ಬರ್ತಕ್ಕಂಥದ್ದು. ಒಂದು 3,000 ದುಡಿತಕ್ಕೆ 2,500 ಬರುತ್ತೆ, ಒಂದು 500 ಲಾಸ್ ಆಗ್ಬೋದು. ಈ ರೀತಿ ಅದು ಗುಡ್ ಮನಿನೇ 2,500, ಆದರೆ ಹೇಳಿದ್ದು ಸ್ವಲ್ಪ ಕಡಿಮೆ ತೋರಿಸುತ್ತೆ ಅಂತ, ಬಟ್ ಲಾಭಕರವಾಗಿರ್ತಕ್ಕಂಥ ಸಮಯ. ಹಾಗೆ ಮದುವೆ ಜೀವನದಲ್ಲಿ ಹಿರಿಯರಿಂದ ಸ್ವಲ್ಪ ಮದುವೆ ಸೆಟ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಹಾಗೆ ಹಿರಿಯರಿಂದ ಮದುವೆ ಕ್ಯಾನ್ಸಲ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಎರಡೂ ಬಂದಿದೆ. ಸ್ವಲ್ಪ ಹಿರಿಯರು ಕರೆಕ್ಟಾಗಿ ಡಿಸಿಷನ್ ತೊಗೋಬೇಕು ಮದುವೆ ವಿಚಾರದಲ್ಲಿ. ಸೊ ಹಾಗೆ ಮದುವೆ ಜೀವನದಲ್ಲೂ ಕೂಡ ಏನಾರು ಸಮಸ್ಯೆ ಇದ್ದರೆ ಹಿರಿಯರಿಂದ ಸಾಲ್ವ್ ಆಗುತ್ತೆ, ಸಮಸ್ಯೆ ಬಂದರೂ ಅವರಿಂದನೇ ಆಗಿರುತ್ತೆ. ಸೊ ಆ ರೀತಿ ಒಂದು ಡ್ಯುಯಲ್ ಟೈಪ್. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಮಿಥುನ ಲಗ್ನ, ಮೆಡಿಸಿನ್ ಸಿಗ್ತಕ್ಕಂಥದ್ದು, ಸಮಸ್ಯೆ ಇದ್ದರೆ ಕಡಿಮೆ ಆಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಹಾಗೆ ಟ್ರಾವೆಲ್ ಮಾಡೋರಿಗೆ ಎಕ್ಸಲೆಂಟು, ಟ್ರಿಪ್ ಹೋಗೋರಿಗೆ ಎಕ್ಸಲೆಂಟು, ದೇವಸ್ಥಾನಗಳಿಗೆ ಹೋಗೋರಿಗೆ ಸ್ವಲ್ಪ ಸಮಾಧಾನವಾಗಿರ್ತಕ್ಕಂಥ ಒಂದು ಟೈಮ್. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವರಿಗೆ ಸ್ವಲ್ಪ ಅಬ್ಸ್ಟೈಕಲ್ ಟೈಮು, ಎಲ್ಲ ವಿಚಾರದಲ್ಲೂ ಒಂಥರ ಅವಮಾನಗಳು ಹೆಚ್ಚಾಗುತ್ತೆ. ಎಜುಕೇಷನ್ ಅಬ್ಸ್ಟೈಕಲ್, ಬಂಕ್ ಹೊಡಿತಕ್ಕಂಥ ಸಾಧ್ಯತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನ, ಅಪವಾದ, ಕಿರಿಕಿರಿ, ಪ್ರೆಷರ್ ಹೆಚ್ಚೆಚ್ಚು ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡೋರಿಗೆ ಲಾಸ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸಾಧ್ಯತೆಯೂ ಕೂಡ ತೋರಿಸ್ತಾ ಇದೆ. ಇರಿಟೇಷನ್, ಪೇಷನ್ಸ್ ಕಳ್ಕೊಳ್ತಕ್ಕಂಥ ಒಂದು ತಿಂಗಳಾಗತ್ತೆ. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆ ವಿಪರೀತ ಜಾಸ್ತಿ ಆಗ್ತಕ್ಕಂಥದ್ದು, ಸೆಪರೇಷನ್ ಆಗ್ತಕ್ಕಂಥದ್ದು ತಾತ್ಕಾಲಿಕವಾಗಿ ತೋರಿಸ್ತಾ ಇದೆ. ಹೊಸ ವಧುವರರನ್ನ ಹುಡುಕ್ತಾ ಇದ್ರೂ ಕೂಡ ಯಾವುದೋ ಒಂದು ವಿಚಾರದಿಂದ ಕ್ಯಾನ್ಸಲ್ ಆಗ್ತಕ್ಕಂಥದ್ದು, ಅಥವಾ ಮದುವೆ ಮಾಡ್ಕೋಬೇಕು ಅಂದ್ರೆ ಅಡಚಣೆಗಳು ಕೆಲವೊಂದು ಬರ್ತಕ್ಕಂಥದ್ದು, ಏನೋ ಸಮಸ್ಯೆಗಳು ತೋರಿಸ್ತಾ ಇದೆ. ಸಮಾಧಾನ. ಸ್ವಲ್ಪ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಟ್ಕೊಳ್ಳಿ. ಸ್ವಲ್ಪ ಬ್ಲಡ್ ರಿಲೇಟೆಡ್ ಅಲರ್ಜೀಸ್, ಒಂಥರ ಬ್ಲಡ್ಡಿಂದ ಸಮಸ್ಯೆ ಆಗಿ ಅಲರ್ಜೀಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಅದ್ರ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ, ಜಾಬ್ ಎಕ್ಸಲೆಂಟಾಗಿದೆ, ಬಿಸ್ನೆಸ್ ರೊಟೇಷನ್ ತುಂಬ ಚೆನ್ನಾಗಾಗುತ್ತೆ, ಲಾಭದ ವಿಚಾರ ಸ್ವಲ್ಪ ಕಡಿಮೆ ಅಷ್ಟೇ. ಮದುವೆ ಜೀವನ ಎಕ್ಸಲೆಂಟ್. ಮದುವೆಗೆ ಹುಡುಕ್ತಾ ಇರೋರಿಗೂ ಕೂಡ ಉತ್ತಮ ವಧುವರರು ಸೆಟ್ ಆಗ್ತಕ್ಕಂಥ ಒಂದು ಟೈಮ್ ತುಂಬ ಚೆನ್ನಾಗಿದೆ. ಆರೋಗ್ಯ ನ್ಯೂಟ್ರಲ್ ಆಗಿರುತ್ತೆ. ನೆಕ್ಸ್ಟ್ ಕನ್ಯಾಲಗ್ನ. ಕನ್ಯಾ ಲಗ್ನದವರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ಮಾಡೋಕ್ಕಾಗೋದಿಲ್ಲ. ಮೊಬೈಲ್ ಅಡಿಕ್ಷನ್, ಬಟ್ಟೆ ಅಡಿಕ್ಷನ್, ಅದು ತಿನ್ನೋದು ಇದು ತಿನ್ನೋದು, ಈ ಕಡೆ ಮೈಂಡ್ಸೆಟ್ ಹೋಗ್ತಕ್ಕಂಥದ್ದು ಮತ್ತು ಡಿಪ್ರೆಷನ್ಗೆ ಒಳಗಾಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಮೀಡಿಯಮ್ ಗುಡ್ ಟೈಮ್. ಜಾಬ್ ಚೆನ್ನಾಗಿರುತ್ತೆ, ಆದರೆ ಸಣ್ಣ ಪುಟ್ಟ ಮಾನಸಿಕ ಕಿರಿಕಿರಿ ಇರ್ತಕ್ಕಂಥದ್ದು ಕಂಡು ಬರುತ್ತೆ. But job is good and job ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ ತುಂಬ ಚೆನ್ನಾಗಾಗುತ್ತೆ. ಹೆಚ್ಚು ಲಾಭ ಬರಲ್ಲ, ಬಟ್ ಹಣ ಬರುತ್ತೆ, ಪ್ರೆಷರಿಂದ ಬರುತ್ತೆ, ಟೆನ್ಷನ್ ಮಾಡ್ಕೊಂಬರುತ್ತೆ, ಜಗಳ ಆಡ್ಕೊಂಬರುತ್ತೆ. ಬಿಸ್ನೆಸ್ ಮಾಡೋರಿಗೆ ಹೆಚ್ಚಾಗಿ ಹಣ ಬಂದರೂ ಕೂಡ ಕೆಲವೊಬ್ಬರಿಗೆ ಮೋಸ ಹೋಗ್ತಕ್ಕಂಥದ್ದು, ದುಡ್ಡು ಕೊಟ್ಟು ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಹೆಚ್ಚಿದೆ. ಕೊಡೋಕೆ ಹೋಗಬೇಡಿ, ನೋಡ್ಕೊಂಡು ಕೊಡಿ. ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆಗಳು ತೋರಿಸ್ತಾ ಇದೆ, ಸೆಪ್ರೇಷನ್ಗಳು ತೋರಿಸ್ತಾ ಇದೆ, ಕೋರ್ಟ್ ಕೇಸ್ಗೆ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಸಮಾಧಾನ. ಆರೋಗ್ಯ ಕೆಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಕನ್ಯಾ ಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವರಿಗೆ ಎಜುಕೇಷನ್ ಸಾಧಾರಣವಾಗಿದೆ, ಸ್ವಲ್ಪ ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ, ಬಟ್ ಸೋಂಬೇರಿತನ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಪ್ರೆಷರ್, ಕಿರಿಕಿರಿ ಬಾಸಿಂದ ಹೆಚ್ಚಾಗುತ್ತೆ, ಮೀಡಿಯಮ್ ಆಗಿರ್ತಕ್ಕಂಥದ್ದು. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಹಣ ರೊಟೇಷನ್ ಕಷ್ಟದಿಂದ ಬರ್ತಕ್ಕಂಥದ್ದು, ಎಕ್ಸ್ಪೆಕ್ಟೇಷನ್ ರೀಚ್ ಆಗದೇ ಇರತಕ್ಕಂಥದ್ದು ಬಿಸ್ನೆಸ್ಸಲ್ಲಿ ಸ್ವಲ್ಪ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಪ್ರೀತಿ ಹೆಚ್ಚಾಗುತ್ತೆ, ಆ ಪ್ರೀತಿಯಿಂದನೇ ಗಲಾಟೆಗಳು ಹೆಚ್ಚಾಗುತ್ತೆ, ಮತ್ತೆ ಒಂದಾಗುತ್ತೆ. ಸ್ವಲ್ಪ ಸೆಲೆಕ್ಟಿವ್ನೆಸ್ ಜಾಸ್ತಿಯಾಗಿ ಸಣ್ಣ ಪುಟ್ಟ ವೇದನೆಗಳು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನವಾಗಿರಿ, ಸೆಲೆಕ್ಟಿವ್ನೆಸ್ ಬೇಡ, ಎಕ್ಸ್ಪೆಕ್ಟೇಷನ್ಸ್ ಬೇಡ. ಹಾಗೆ ಉತ್ತಮ ವಧುವರನ್ನ ಹುಡುಕ್ತಾ ಇದ್ರು ಕೂಡ ಲವ್ ಮ್ಯಾರೇಜ್ಗೆ ಎಕ್ಸಲೆಂಟ್ ಟೈಮು. ನೀವು ಲವ್ ಮಾಡಿ ಏನಾದ್ರು ಸೆಟ್ ಮಾಡ್ಕೊಂಬಂದರೆ ಸಖತ್ತಾಗಿದೆ. ಬಟ್ ಅರೇಂಜಲ್ಲಿ ಏನು ಸಮಸ್ಯೆ ಅಂದರೆ ಇಂಥದ್ದೇ ಬೇಕು ಅಂತ ಕ್ಯಾನ್ಸಲ್ ಮಾಡ್ಕೊಳ್ತಕ್ಕಂಥದ್ದು ಹೆಚ್ಚಾಗಿದೆ, ಎಷ್ಟೇ ಆಫರ್ಸ್ ಬಂದರೂ ಕೂಡ. ಸ್ವಲ್ಪ ಸಮಾಧಾನವಾಗಿ ಡಿಸಿಷನ್ ತೊಗೋಬೇಕು, ಡಿಸಿಷನ್ ಸ್ವಲ್ಪ ಸಮಸ್ಯೆ ಆಗುತ್ತೆ. ಆರೋಗ್ಯ is excellent. ತುಲಾ ಲಗ್ನ ಏನೇ ಸಮಸ್ಯೆ ಇದ್ದರೂ ಕಡಿಮೆ ಆಗುತ್ತೆ, ಮೆಡಿಸಿನ್ ಸಿಗುತ್ತೆ, ಆರಾಮಾಗಿರ್ತೀರ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವರಿಗೆ ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಆಲಸ್ಯದ ಟೈಮು. ಏನೇ ಒಂದು ಜಾಬಲ್ಲಿದ್ದರೂ, ಏನೇ ಜಾಬ್ ಸಿಕ್ಕಿದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನಾರ್ಮಲ್ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಗಲಾಟೆ, ಸ್ವಲ್ಪ ಪ್ರೀತಿ ಕಳ್ಕೊಳ್ತಕ್ಕಂಥ ಒಂದು ಟೈಮು. ಹಿರಿಯರಿಗೋಸ್ಕರ ಮುಂದೆ ಹೋಗ್ತಕ್ಕಂಥದ್ದು, ಸುಮ್ಮನೆ ಇರ್ತಕ್ಕಂಥದ್ದು ತೋರಿಸುತ್ತೆ. ಸ್ವಲ್ಪ ಗಲಾಟೆ ಮನಸ್ಸೊಳಗಡೆ ಜಾಸ್ತಿ ಇರುತ್ತೆ. ಹಾಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಸ್ವಲ್ಪ ಬಿದ್ದು ಪೆಟ್ಟು ಮಾಡ್ಕೊಳ್ಳೋ ಕಾಂಬಿನೇಷನ್ ಇದೆ, ಸಣ್ಣ ಪುಟ್ಟ ಬ್ಲಡ್ ಬರ್ತಕ್ಕಂಥ ತೋರಿಸ್ತಾ ಇದೆ, ಸ್ವಲ್ಪ ಅದರ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ಮಾಡಲ್ಲ, ಫೇಲ್ಯೂರ್ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಕಮ್ಯುನಿಕೇಷನ್ ಪ್ರಾಬ್ಲಮಿಂದಲೇ ಟೆನ್ಷನ್ ಆಗ್ತಕ್ಕಂಥದ್ದು, ಪ್ರೆಷರ್ ಲೋಡ್ ಹೆಚ್ಚಾಗ್ತಕ್ಕಂಥದ್ದು, ಜಾಬ್ ಕಳ್ಕೊಬೋದು ನಿಮ್ಮ ಕಮ್ಯುನಿಕೇಷನ್ ಪ್ರಾಬ್ಲಮಿಂದ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನೀವು ಎಷ್ಟೇ ಎಫರ್ಟ್ ಹಾಕಿದರೂ ಹಣ ಬರದೇ ಇರತಕ್ಕಂಥದ್ದು ತೋರಿಸ್ತಾ ಇದೆ. ಸ್ವಲ್ಪ ಮಾನಸಿಕವಾಗಿ ಸ್ಟ್ರೆಂತ್ ಆಗಿರಿ, ಮಾನಸಿಕವಾಗಿ ಬಲಹೀನತೆ ಆಗ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ಮಾತುಕತೆಯಿಂದನೇ ಕಿರಿಕ್ ಮಾಡ್ಕೊಳ್ತಕ್ಕಂಥದ್ದು, ಫೈನಾನ್ಷಿಯಲ್ ವಿಚಾರಕ್ಕೋ ಮತ್ತೊಂದು ವಿಚಾರಕ್ಕೋ ಗಲಾಟೆ ತೋರಿಸ್ತಾ ಇದೆ. ಸಮಾಧಾನ ಇಲ್ಲ ಅಂದರೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್ ಆಗಿರುತ್ತೆ, ಮಾತಿನ ಮೇಲೆ ನಿಗಾ ಇರಲಿ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಅತ್ಯುತ್ತಮವಾಗಿದೆ, ಜಾಬಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ, ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಪಟ್ಟೆ ಹಣ ರೊಟೇಷನ್ ಆಗುತ್ತೆ. ಯಾವ್ಯಾವ ಏರಿಯಾದಲ್ಲಿದ್ದರೋ ಎಲ್ಲ ಕಡೆಯಿಂದನೂ ದುಡ್ಡೇ ಬಿಸ್ನೆಸ್ಸಲ್ಲಿರೋರಿಗೆ. ಹಾಗೆ ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ವೆರಿ ವೆರಿ ಎಕ್ಸಲೆಂಟ್ ಟೈಮು. ಜಗಳ ಇದ್ದರೆ ಕಡಿಮೆ ಆಗುತ್ತೆ, ಹೊಸ ವಧುವರನ್ನ ಹುಡುಕ್ತಾ ಇದ್ದರೆ ಸೆಟ್ ಆಗ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ.
ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ನಾನು ಅಂತಕ್ಕಂಥದ್ದು ಹೆಚ್ಚಾಗುತ್ತೆ, ಫೈಟ್ ಬೀಳ್ತಕ್ಕಂಥದ್ದು ಮನೆಯವ್ರ ಜೊತೆಗೆ ಹೆಚ್ಚಾಗುತ್ತೆ, ಸ್ವಲ್ಪ ಅಹಂಕಾರಗಳು ಹೀಗೋ ವಿಪರೀತ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನ. ಎಜುಕೇಷನ್ ಫೋಕಸ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಡಲ್ ಆಗ್ತಕ್ಕಂಥ ಒಂದು ಕಾಂಬಿನೇಷನು. ಜಾಬ್ ಅಲ್ಲೂ ಫೋಕಸ್ ಮಾಡೋಕ್ಕಾಗಲ್ಲ, ಅಲ್ಲೂ ಗಲಾಟೆ, ಅಲ್ಲೂ not satisfied, ಒಂಥರ ಸ್ಯಾಟಿಸ್ಫೈಡೇ ಇರಲ್ಲ ಜಾಬ್ ಮಾಡ್ತಾಯಿದ್ರು ಕೂಡ, ಏನೋ ಒಂಥರ ರೋದನೆ ಇರುತ್ತೆ. ಬಿಸ್ನೆಸ್ಸಲ್ಲಿ ಹಣ ಬರೋದಿಲ್ಲ, ಹಣ ಕಡಿಮೆ ತೋರಿಸ್ತಾ ಇದೆ, ಅದರಿಂದ ಒಂಥರ ಮಾನಸಿಕವಾಗಿ ಟೆನ್ಷನ್ಗೆ ಒಳಗಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ತುಂಬ ಗಲಾಟೆ ತೋರಿಸ್ತಾ ಇದೆ, ಸೆಪ್ರೇಷನ್ ತೋರಿಸ್ತಾ ಇದೆ, ಸ್ವಲ್ಪ ಹೀಗೋ ತೋರಿಸ್ತಾ ಇದೆ. ಸಮಾಧಾನ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ, ಸಣ್ಣ ಪುಟ್ಟ ಸಮಸ್ಯೆಗಳಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಲಾಸ್ಟ್ ಒನ್ ಮೀನ ಲಗ್ನ. ಮೀನ ಲಗ್ನದವ್ರಿಗೆ ಖರ್ಚು ಹೆಚ್ಚಾಗುತ್ತೆ ಈ ಒಂದು ಕಾಲು ತಿಂಗಳು. ಎಜುಕೇಷನ್ ಓದಿದ್ದೆಲ್ಲ ಮರ್ತೋಗುತ್ತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಪ್ರೆಷರ್ ಲೋಡ್ ಹೆಚ್ಚಾಗುತ್ತೆ. ವಿದೇಶಕ್ಕೆ ಹೋಗೋರಿಗೆ ಒಂದು ಒಳ್ಳೆ ಟೈಮು. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಲಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಕೂಡಿಟ್ಟಿರ್ತಕ್ಕಂಥ ಹಣನ ಹಾಕ್ಬಿಟ್ಟು ಲಾಸ್ ಮಾಡ್ಕೊಳ್ತಕ್ಕಂಥದ್ದು, ಇನ್ವೆಸ್ಟ್ಮೆಂಟ್ ಮಾಡಿ ತಲೆ ಚಚ್ಕೊಳ್ಳೋದು ಸ್ವಲ್ಪ ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಸ್ವಲ್ಪ ಹಾಗೆ ಮದುವೆ ಜೀವನದಲ್ಲಿ ನ್ಯೂಟ್ರಲ್ ಕಾಂಬಿನೇಷನ್ನು, ಸಣ್ಣ ಪುಟ್ಟ ಫೈನಾನ್ಷಿಯಲ್ ಜಗಳ ಬರುತ್ತೆ, ಫಿಸಿಕಲ್ ಸಪ್ರೇಷನ್ ವಿಷಯಕ್ಕೆ ಜಗಳ ಬರುತ್ತೆ, ಸ್ವಲ್ಪ ಸಮಾಧಾನವಾಗಿರಿ. ಹೊಸ ವಧುವರನ್ನ ಹುಡುಕ್ತಾ ಇದ್ರೂ ಕೂಡ ಏನೋ ಒಂದು ಸಣ್ಣ ಪುಟ್ಟ ಡಿಮ್ಯಾಂಡ್ ಸಮಸ್ಯೆಯಿಂದ ಕ್ಯಾನ್ಸಲ್ ಆಗುತ್ತೆ, ಎಸ್ ಅಂದರೆ ಸೆಟ್ ಆಗುತ್ತೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಬೆಡ್ ರಿಡನ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಹಾಸ್ಪಿಟಲ್ ವಿಸಿಟ್ ಆಗ್ತಕ್ಕಂಥ ಸಾಧ್ಯತೆ, ಸಣ್ಣ ಪುಟ್ಟ ಖರ್ಚು ಅಥವಾ ಹಾಸ್ಪಿಟಲ್ಗೆ ಹೋಗ್ತಕ್ಕಂಥದ್ದು, ಸಮಸ್ಯೆಗಳಾಗ್ತಕ್ಕಂಥದ್ದು ಸಣ್ಣ ಪುಟ್ಟದಾಗಿ ತೋರಿಸ್ತಾ ಇದೆ. ಮೀನ ಲಗ್ನ ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ಇಷ್ಟು ಕುಜನ ಒಂದು ಕುಂಭರಾಶಿಯ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.